ಅಂಕಗಳು, ಅದ್ರ ಪಕ್ಕದಲ್ಲಿ ಶಿಫಾರಸು ಮಾಡಿರೋ ಹುದ್ದೆಗಳು ಅಂತ, ಯಾವ ಹೆಸರುಗಳು, ಯಾವ್ಯಾವ ಯಾವ ಮಾಡಿರೋ ಹೆಸರುಗಳು ಅಂತ ಒಂದು ಈ ಪಟ್ಟಿಯನ್ನು ತಯಾರಿ ಮಾಡಿ ಒಕ್ಕೂಟದವರು 4 ಜನ ಯಾರು ಕಮಿಟಿಯಲ್ಲಿದ್ದರು ಅವ್ರು ಇಟ್ಕೊಂಡಿದ್ದಾರೆ. ಇದು ನಮಗೆ ಒಳಗಡೆ ತುಂಬ ಬೇಕಾದವರಿಂದ ಕಡೆಯಿಂದ ಸಿಗ್ತದೆ. ಸಿಕ್ಕಿದ ಮೇಲೆ ಇದರಲ್ಲಿ ತುಂಬ ಆತಂಕಕಾರಿ ವಿಚಾರ ಏನಂದರೆ, ಶಿಫಾರಸು ಮಾಡಿದ ವ್ಯಕ್ತಿಗಳಲ್ಲಿ DK Shivakumar, DKS, DKShi ಅಂತ ಬರೆದಿದ್ದಾರೆ ಒಂದು, ಮತ್ತು SN ಅಂತ ಬರೆದಿದ್ದಾರೆ, SN Narayana ಸ್ವಾಮಿ ಅವರ ಹೆಸರು ಸೂಚಿಸುವಂಥದ್ದು ಇರ್ಬೋದು ಅಂತ, ರಮೇಶ್ ಕುಮಾರ್ ಮಾಜಿ ಸ್ಪೀಕರ್, ಹಾಗೆ ತುಂಬ ಅನೇಕ ಡೈರೆಕ್ಟರ್ಗಳು, ಅಧ್ಯಕ್ಷರು, ಇವರ ಹೆಸರು, ರಾಜಕಾರಣಿಗಳ ಹೆಸರು ಪಕ್ಕದಲ್ಲಿ ಬರೆದಿತ್ತು.
ಎಲ್ಲಿ ಯಾವ ಹಗರಣ ಅಂತ ಹೇಳಿ ಸರ್, ಎಲ್ಲಿ ಯಾವುದು ಹಗರಣ?
ಹಾಂ ಸರ್, ಇದು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ನಡೆದಂಥ 77 ಹುದ್ದೆಗಳಿಗೆ ನಡೆದಂಥ ನೇಮಕಾತಿ ವಿಷಯಕ್ಕೆ ನಡೆದಂಥ ಹಗರಣ ಸರ್. ಇದಾದ್ಮೇಲೆ ನಾವೇನು ಮಾಡ್ತೀವಿ, ಮಾಧ್ಯಮಗಳನ್ನ ಅಪ್ರೋಚ್ ಮಾಡ್ತೀವಿ, ಮಾಧ್ಯಮಗಳು ದೊಡ್ಡ ನ್ಯೂಸ್ ಮಾಡ್ತವೆ. ನ್ಯೂಸ್ ಆದಮೇಲೆ ನಾವು ಎನ್ಫೋರ್ಸ್ ಡಿಪಾರ್ಟ್ಮೆಂಟ್ನ EDಯನ್ನು ಅಪ್ರೋಚ್ ಮಾಡಿ ಮನವಿ ಕೊಡ್ತೀವಿ. ಅಲ್ಲಿ ರೈಡ್ ಆಗ್ತದೆ. ರೈಡ್ ಆದಮೇಲೆ ಇದ್ರ ಬಗ್ಗೆ ಎಲ್ಲ ಸಮಗ್ರವಾಗಿ ತನಿಖೆ ಆಗ್ತದೆ. ಈ ಸಮಗ್ರ ತನಿಖೆ ಆದಮೇಲೆ ED ಅವರು ಏನು ಮಾಡ್ತಾರೆ, ಎಲ್ಲ ಥರ ಇದ್ರ ಜೊತೆ ಅನೇಕ ವಿಷಯಗಳನ್ನ ಅವ್ರು ತನಿಖೆ ಮಾಡ್ತಾರೆ. ಇಲ್ಲಿಗಲ್ ಲ್ಯಾಂಡ್ ಗ್ರ್ಯಾಂಟ್ಸ್ ಬಗ್ಗೆ, ಮತ್ತೆ ಮೆಗಾ ಡೈರಿ ಹಗರಣ ಬಗ್ಗೆ, ಮತ್ತೆ ಈ ನೇಮಕಾತಿ ಹಗರಣ ಬಗ್ಗೆ ಮಾಡ್ತಾರೆ. ಅದರಲ್ಲಿ ಈ ನೇಮಕಾತಿಗೆ ಸಂಬಂಧಿಸಿದಂತೆ ಜಾಯಿಂಟ್ ಡೈರೆಕ್ಟರ್ ಪಿಯೂಷ್ ಕುಮಾರ್ ಯಾದವ್ ಅವರು ಒಂದು ರಿಪೋರ್ಟ್ ಅನ್ನ Director General of Police Karnataka Lokayukta ಇವರಿಗೆ ಒಂದು ವರದಿಯನ್ನು ಕೊಡ್ತಾರೆ. ಆ ಸಮಗ್ರವಾಗಿ ನಮ್ಗೆ ಏನೇನು ನೇಮಕಾತಿಯಲ್ಲಿ ಮಾಹಿತಿ ಸಿಕ್ಕಿದೆ, ಹಗರಣ ನಡೆದಿದೆ ಅನ್ನೋದಕ್ಕೆ ಅಷ್ಟೋ ಮಾಹಿತಿನ ಅವರು ಶೇರ್ ಮಾಡ್ತಾರೆ. ಅವರು ಕರ್ನಾಟಕದ IGP ಅವರು ಏನು ಮಾಡ್ತಾರೆ, ಕೋಲಾರ SP ಅವರಿಗೆ, ಲೋಕಾಯುಕ್ತ ಅವರಿಗೆ ಒಂದು ನಿರ್ದೇಶನ ಕೊಡ್ತಾರೆ, ಇದ್ರ ಬಗ್ಗೆ ತನಿಖೆ ಮಾಡಿ ಒಂದು ವರದಿಯನ್ನು ಕೊಡಿ ಅಂತ. ಇದನ್ನ ಅವರು ಕೋಲಾರ ಲೋಕಾಯುಕ್ತ SP ಅಧೀಕ್ಷಕರು, ಪೊಲೀಸ್ ಅಧೀಕ್ಷಕರು ಕೋಲಾರ ಲೋಕಾಯುಕ್ತ ಇವ್ರೇನ್ ಮಾಡ್ತಾರೆ, ಯಾರು ಶ್ರೀಯುತ BK Umesh ಅವರು ದಿನಾಂಕ 17/4/2024ರಂದು ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು ಕರ್ನಾಟಕ ಲೋಕಾಯುಕ್ತ ಒಂದು ವರದಿಯನ್ನ ಕೊಡ್ತಾರೆ. ಈ ವರದಿಯಲ್ಲಿ ಅವರು ಎರಡು ತರ ಹೇಳ್ತಾರೆ, ನಾವು ತನಿಖೆ ಮಾಡಿ ಕಂಡಂತ ಅಂಶಗಳು ಮತ್ತೆ ಜಾರಿ ನಿರ್ದೇಶನ ತನಿಖೆಯಿಂದ ಕಂಡು ಬಂದ ಮುಖ್ಯ ಅಂಶಗಳು ಅಂತೇಳಿ ವಿಂಗಡಣೆ ಮಾಡಿ, ಮತ್ತೆ ಇದರಲ್ಲಿ ಭಾಗಿಯಾಗಿರುವ ಮೇಲ್ನೋಟಕ್ಕೆ ಕಂಡು ಬಂದಿರುವಂತಹ ಆರೋಪಿಗಳಂತ ಪಟ್ಟಿ ಮಾಡಿ ಒಂದನ್ನು ಮನವಿಯನ್ನು ಕೊಡ್ತಾರೆ. ಅವರು ಏನು ಕೊಡ್ತಾರೆ ಈ ವರದಿಯನ್ನು ಅಂದ್ರೆ, ಇವ್ರ ಮೇಲೆ FIR ಮಾಡಿ ಇವ್ರನ್ನ ಕ್ರಮ ತಗೊಳ್ಳಕ್ಕೆ ಸಕ್ಷಮ ಪ್ರಾಧಿಕಾರದ ಅನುಮತಿ ಬೇಕಾಗ್ತದೆ, ಕನ್ಸರ್ನ್ ಡಿಪಾರ್ಟ್ಮೆಂಟ್ನ ಅನುಮತಿ ಬೇಕಾಗಿದೆ. ಅದರಲ್ಲಿ ಅಧಿಕಾರಿಗಳು ಇದ್ದಾರೆ, ಮತ್ತೆ ರಾಜಕಾರಣಿಗಳು ಇದ್ದಾರೆ, ಒಕ್ಕೂಟದ ಅಧ್ಯಕ್ಷರು, ಡೈರೆಕ್ಟರ್ಗಳು, ಮತ್ತೆ ಒಕ್ಕೂಟದ ಅಧ್ಯಕ್ಷರು ಕಾಂಗ್ರೆಸ್ ಪಕ್ಷದ MLA ಅವರು, ಶಾಸಕರು ಹೌದು, Malur ತಾಲೂಕು ಶಾಸಕರು KY ನಂಜೇಗೌಡರು. ಇವರು IGP ಅವ್ರನ್ನ ಕೇಳಿದ್ದಾರೆ, ಈಗ ಅನುಮತಿ ಕೇಳಿದ್ದಾರೆ, ಚುನಾವಣೆಗಳಿತ್ತು, ಸ್ವಲ್ಪ ತಡ ಆಗಿರ್ಬೋದು ಅಂತ ನಾವು ಭಾವಿಸ್ತೇವೆ. ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಸರ್ಕಾರನ ಒತ್ತಾಯಿಸೋದೇನೆಂದ್ರೆ, ಕೂಡಲೇ ಕೂಡಲೇ ಈ ಲೋಕಾಯುಕ್ತಕ್ಕೆ ಸಂಪೂರ್ಣವಾದಂಥ ಅಧಿಕಾರವನ್ನ, ಅನುಮತಿಯನ್ನು ಎರಡನ್ನು ಸರ್ಕಾರ ಕೊಡುವಲ್ಲಿ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಕೂಡಲೇ ಸಂಬಂಧಪಟ್ಟ ಇಲಾಖೆಯಿಂದ ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಕೊಡಿಸಿ, ಅನುಮತಿ ನಂತರ ಯಾವುದೇ ಕಾರಣಕ್ಕೂ ರಾಜಕೀಯ ಒತ್ತಡಗಳನ್ನು ಹಾಕದೆ ತನಿಖೆ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಸಹಕರಿಸಬೇಕು ಅಂತ ನಾವು ಮನವಿ ಮಾಡ್ತೀವಿ ಸರ್ಕಾರನ. ಯಾಕೆಂದ್ರೆ ಅವರದೇ ಪಕ್ಷದ ಶಾಸಕರಿರೋದ್ರಿಂದ ಈ ಹಿಂದೆಯೂ ಕೂಡ ಅನೇಕ ಪ್ರಕರಣಗಳಲ್ಲಿ ಸಾಬೀತಾದಂಥ ಪ್ರಕರಣಗಳಲ್ಲಿ ಕೂಡ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಆ ವ್ಯಕ್ತಿ ಪರವಾಗಿಯೇ ನಡ್ಕೊಂಡಿರೋದನ್ನ ನಾವು ಹಿಂದೆನೂ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೀವಿ. ಮೆಗಾ ಡೈರಿ ಹಗರಣದಲ್ಲಿ ಇರ್ಬೋದು, 200 ಕೋಟಿ ಹಗರಣ, ಮತ್ತೆ ಯಾವುದಾದ್ರು 150 ಎಕರೆ ಇಲ್ಲಿಗಲ್ ಆಗಿ ಅಕ್ರಮವಾಗಿ ಪರಭಾರೆ ವಿಚಾರಗಳಲ್ಲಿ ಸರ್ಕಾರ ಆ ಥರ ಪರವಾಗಿ ನಡ್ಕೊಂಡಿದ್ದನ್ನ ನಾವು ಈ ಹಿಂದೆ ಕೂಡ ಪತ್ರಿಕೆಗಳ ಮುಖಾಂತರ ತಂದಿದ್ದೀವಿ. ಇದಕ್ಕೂ ಹಾಗೆ ಮಾಡಿದೆ ಸರ್ಕಾರ. ಇದು ಪ್ರಾಮಾಣಿಕವಾಗಿ ಬಡವರು ಮಕ್ಕಳು, ರೈತರ ಮಕ್ಕಳು ಅರ್ಜಿ ಹಾಕೊಂಡು ವರ್ಷಾನುಗಟ್ಟಲೆ ಓದ್ಕೊಂಡು ಪರೀಕ್ಷೆನ ಬರೆದು ಅಲ್ಲಿ ಅಕ್ರಮ ಎಸಗಿರೋದು ತುಂಬಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹೇಗೆ ಹೇಗೆ ಪರೀಕ್ಷೆಯಲ್ಲಿ ಅಕ್ರಮ ಎಸಗಿದ್ದಾರೆ, OMR sheet ಮಾಡ್ಬೇಕಾದ್ರೆ ಏನೇನು ಮಾಡಿದ್ದಾರೆ, ಮಂಗಳೂರು ವಿಶ್ವವಿದ್ಯಾಲಯದ ಕುಲಸಚಿವರು ಪರೀಕ್ಷಾ ವಿಭಾಗ ಅವರು ಹೇಗೆ ಹೇಗೆ ಏನು ಅಕ್ರಮಗಳು ಮಾಡಿದ್ದಾರೆ, ಅಧ್ಯಕ್ಷರು ಹೇಗೆ ಮಾಡಿದ್ದಾರೆ, ನೇಮಕಾತಿ ಒಕ್ಕೂಟದಲ್ಲಿ ಸಂದರ್ಶನಕ್ಕಾಗಿ ಮಾಡಿದ ಕಮಿಟಿ ಹೇಗೆ ಮಾಡಿದ್ದಾರೆ, ಹಣ ಯಾವ ಮೂಲಕ ತಗೊಂಡಿದ್ದಾರೆ, ಅವೆಲ್ಲ ಸಾಕ್ಷ್ಯಾಧಾರಗಳಿದೆ. ಕೂಡಲೇ ಕೂಡಲೇ ಸರ್ಕಾರ ಸಕ್ಷಮ ಪ್ರಾಧಿಕಾರ ಸಂಬಂಧಪಟ್ಟ ಇಲಾಖೆಯನ್ನು ಅನುಮತಿಯನ್ನು ಕೊಡಿಸಿ ಇದು ಸರಿಯಾಗಿ ದಾರಿಯಲ್ಲಿ ತನಿಖೆ ಮಾಡಿ ಯಾವುದೇ ಒತ್ತಡಗಳಿಲ್ಲದೆ ಆರೋಪಿಗಳನ್ನು ಬಂಧಿಸಿ ಸರಿಯಾದ ಶಿಕ್ಷೆ ಕೊಡಬೇಕನ್ನೋದು ನಮ್ಮ ಮನವಿ.